ತ್ಯಾಗ ಮತ್ತು ಬಲಿದಾನದ ಸಂಕೇತವಾದ ಬಕ್ರೀದ್ ಹಬ್ಬ ಎಲ್ಲೆಡೆ ಸಡಗರ ಸಂಭ್ರಮದಿಂದ ಸೋಮವಾರ ಆಚರಿಸಲಾಯಿತು. ಅಂದಹಾಗೆ jagalur ಪಟ್ಟಣದ ಈದ್ಗಾ ಮೈದಾನದಲ್ಲಿ ಮುಸ್ಲಿಂ ಬಾಂಧವರು ವಿಶೇಷ ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸಿದ್ರು. ಇನ್ನು ಪ್ರಾರ್ಥನೆಗೂ ಮುನ್ನ ಪಟ್ಟಣದ ಜಾಮಿಯಾ ಮಸೀದಿಯಿಂದ ಪ್ರಮುಖ ಬೀದಿಗಳ ಮೂಲಕ ಅಲ್ಲಾಹನನ್ನು ಸ್ಮರಣೆ ಮಾಡುತ್ತಾ ಪ್ರಮುಖ ಬೀದಿಗಳ ಮೂಲಕ ಸಾಗಿ ಈದ್ಗಾ ಮೈದಾನಕ್ಕೆ ಸೇರಿ ಬಕ್ರೀದ್ ಹಬ್ಬದ ಈದುಲ್ ಅಜ್ಹಾ ವಿಶೇಷ ಪ್ರಾರ್ಥನೆ ಸಲ್ಲಿಸಲಾಯಿತು.
صحف إبراهيم وموسى. الله أكبر. بالإيمان ولا تجعل في قلوبنا غلا للذين آمنوا ربنا إنك رؤوف رحيم. ومنك السلام، تباركت يا ذا الجلال والإكرام. اللهم أعنا على ذكرك وشكرك وحسن عبادتك. اے اللہ، ہمارے گناہوں کو معاف فرما، خطاؤں کو درگزر فرما، کا سہولت کا معاملہ فرما۔ اے اللہ، دونوں جہاں میں کامیاب نصیب فرما۔ اے اللہ۔
ಇನ್ನು ಇದೇ ವೇಳೆ ಈದ್ಗಾ ಮೈದಾನಕ್ಕೆ ಶಾಸಕ ಬಿ ದೇವೇಂದ್ರಪ್ಪ ಭೇಟಿ ನೀಡಿ ಸಭೆಯನ್ನುದ್ದೇಶಿಸಿ ಮಾತನಾಡಿದವರು, ಮುಸ್ಲಿಂ ಸಮುದಾಯದ ಅಭಿವೃದ್ಧಿಗೆ ನಾನು ಪ್ರಾಮಾಣಿಕ ಪ್ರಯತ್ನ ಪಡುತ್ತೇನೆ. ಎಲ್ಲರೂ ಸಹೋದರರಂತೆ ಸರ್ವಜನಾಂಗದ ಶಾಂತಿಯ ತೋಟದಲ್ಲಿ ಎಲ್ಲರೂ ಬಾಳೋಣ ಎಂದು ಶುಭ ಹಾರೈಸಿದರು.
ಹಿಂದೂ ಮುಸ್ಲಿಂ ಭಾಯಿ ಭಾಯಿ, ಭಾರತ ಮಾತೆ ನಮ್ಮೆಲ್ಲರ ತಾಯಿ. ಆ ಒಂದು ವಾಕ್ಯದ ಅಡಿಯಲ್ಲಿ ನಾವೆಲ್ಲ ಸೋದರಾಗಿ ಬಾಳೋಣ. ಆತ್ಮೀಯ ಮುಸಲ್ಮಾನ್ ಬಾಂಧವರೇ, ಇವತ್ತು ದೇಶ ಪ್ರಪಂಚ ಯಾವ ಮಟ್ಟದಲ್ಲಿ ಹೋಗ್ತಾ ಇದೆ, ಮತಾಂಧ ತಾಂಡವಾಡ್ತಾ ಇದೆ, ಜಾತಿ ಜಾತಿ ಮಧ್ಯೆ ಸಂಘರ್ಷಗಳು ನಡೀತಾ ಇದ್ದಾವೆ. ಆದರೆ ನಾವೆಲ್ಲ ಮನವರಿಕೆ ಮಾಡಿಕೊಂಡು ಒಂದು ಸಾಮರಸ್ಯದ, ಒಂದು ಸರ್ವ ಜನಾಂಗದ ಶಾಂತಿಯ ತೋಟ ಆಗಿ ನಾವೆಲ್ಲ ಬಾಳ್ಬೇಕಾದ್ರೆ ಸಾಮರಸ್ಯ ಬಹಳ ಮುಖ್ಯ ಅಂತಕ್ಕಂಥದ್ದು ನಾನಾದ್ರೂ ಅರ್ಥಕೊಂಡಿದ್ದೀನಿ. ನಾನು ಇತ್ತೀಚಿನ ದಿನದಲ್ಲಿ ನಿಮ್ಮೆಲ್ಲರ ಆಶೀರ್ವಾದದಿಂದ ಶಾಸಕನಾಗಿದ್ದೀನಿ. ನನಗೆ ಈಗಾಗಲೇ ತುಂಬಾ ಮನವರಿಕೆ ಆಗಿದೆ. ಇಲ್ಲಿ ಮುಸಲ್ಮಾನ್ ಬಾಂಧವರು ಏನಿವತ್ತು 43ಕ್ಕಿಂತ ಹೆಚ್ಚು ಮಸೀದಿಗಳಿದಾವೆ, 47 ಗ್ರಾಮದಲ್ಲಿ ಜನ ವಾಸ ಮಾಡ್ತಿದ್ದಾರೆ. ಅವ್ರಿಗೆ ಪ್ರೇಯರ್ ಮಾಡುವಂಥದ್ದಿರ್ಬೋದು, ಜಾತಿ ಮರಣಂ ದ್ರೋಹಂ ಅನ್ನೋ ರೀತಿಯಲ್ಲಿ ಅವರು ಈ ಲೋಕವನ್ನ ತಿಳಿಸಿದ ಮೇಲೆ ಅವರಿಗೆ ಕಬ್ರಸ್ತಾನದಲ್ಲಿ ಅವರ ಅಂತ್ಯ ಸಂಸ್ಕಾರ ಮಾಡಕ್ಕೆ ಅವಕಾಶ ಇರ್ಬೋದು. ಕೆಲವು ಕಡೆ ನಾನು ಕಂಡಿದ್ದೀನಿ. ಇಂದಿನ ಅಧಿಕಾರವನ್ನು ಅನುಭವಿಸಿದಂತವರು ಮುಸಲ್ಮಾನ್ ಜಾತಿಯನ್ನ ಒಂದೇ ಕಾರಣಕ್ಕೋಸ್ಕರ ಅರ್ಧ ದಾರಿಗೆ ರಸ್ತೆಯನ್ನು ಮಾಡಿದ್ರೆ ಅರ್ಧ ದಾರಿಗೆ ರಸ್ತೆಯನ್ನು ಮಾಡದಿರ್ತಕ್ಕಂಥ ನನ್ನ ಗಮನಕ್ಕೆ ಬಂದಿದೆ. ಇವತ್ತು ಜೀವಂತ ಸಾಕ್ಷಿ ಆಗಿದ್ದಾವೆ. ಅದ್ರ ಬಗ್ಗೆ ನಾನು ಯಾರನ್ನ ಟೀಕೆ ಮಾಡಕ್ ಹೋಗಲ್ಲ. ಆದ್ರೆ ಪಂಚಭೂತಗಳು, ಗಾಳಿ, ನೀರು, ಇನ್ನು ಅನೇಕ ಏನೇನಿದಾವ ಅವೆಲ್ಲರನ್ನು ಯಾರು ಜಾತಿ ಅಂತ ಕೇಳಲ್ಲ. ಅಂತ ಕಾಲಘಟ್ಟದಲ್ಲಿ ಮನುಷ್ಯರಾದ ನಾವು ಒಡೆದು ಆಳುವ ನೀತಿಯನ್ನು ಮಾಡಿ ನಿಮ್ಮನ್ನ ಶೋಷಣೆ ಮಾಡೋದು ನಾನು ಕಡಾಖಂಡಿತವಾಗ್ಲೂ ನಾನು ಯಾವತ್ತು ಶಾಸಕನಾಗಿದ್ದಾಗಾದ್ರೂ ಖಂಡಿಸ್ತೀನಿ, ಶಾಸಕ ಅಲ್ಲ ಇದ್ರೂ ಖಂಡಿಸ್ತೀನಿ, ಯಾವತ್ತು ನಾನು ನಿಮ್ಮ ಜೊತೆಯಲ್ಲಿ ಇರ್ತೀನಿ ಅಂತಕ್ಕಂಥ ಮಾತನ್ನು ಇವತ್ತು ಹೇಳಕ್ ಬಯಸ್ತಾ ಇದ್ದೀನಿ. ಬಂಧುಗಳೇ, ನನ್ನ ಕಣ್ಮುಂದೆ ಅನೇಕ ಸವಾಲುಗಳಿದಾವೆ. ಅದರಲ್ಲಿ ವಿಶೇಷವಾಗಿ ಮುಸಲ್ಮಾನ್ ಸಮಾಜರು ನನ್ನ ಕಣ್ಮುಂದಿದೆ. ಎಲ್ಲ ನನ್ನ ಆತ್ಮೀಯ ಮುಖಂಡರುಗಳ ಜೊತೆ ನಾನು ಚರ್ಚೆ ಮಾಡಿದ್ದೀನಿ. ಈಗ ಮಾತಾಡೋ ಸಮಯ ಅಲ್ಲ. ಎಲ್ಲೆಲ್ಲೋ ಸ್ವಲ್ಪ ಸ್ವಲ್ಪ ಕೇಳಿಸ್ತಾ ಇತ್ತು. ಏನೇನು ಕೆಲಸ ಆಗ್ಬೇಕು, MLA ಲೆಟರ್ನಲ್ಲಿ ಎಲ್ಲ ಮುಸಲ್ಮಾನ್ ಒಂದಾವರಾಗಿ ಏನು ನಮ್ಮ ವಕ್ಫ್ ಬೋರ್ಡಿನ ಸಮಿತಿ ಅದ್ರ ಮುಖಾಂತರ ನೀವು ಒಂದು ಪತ್ರವನ್ನು ತಗೊಂಡು ಬಾ, ನಿಮಗೆ ಎಷ್ಟು ಬೇಕು ಅಷ್ಟು ಅನುದಾನವನ್ನ 15 ದಿನದಲ್ಲಿ ಕೊಡ್ತೀನ ಅನ್ನಂತ ಸಾರಾಂಶ ಅದಾಗಿತ್ತು ಅನ್ನೋದು ನಾನು ಅರ್ಥ ಮಾಡ್ಕೊಂಡೆ. ಹಾಗಾಗಿ ಖಂಡಿತವಾಗ್ಲೂ ನಾವು ನಿಮ್ಗೆಲ್ಲ ನೋಡಿದ್ರೆ ಸಂತೋಷ ಆಗ್ತದೆ. ನೀವ್ಯಾರು 10 ವರ್ಷಗಳ ಕಾಲ ವಂಚಿತರಾಗಿದ್ರೋ, ನಿಮ್ಮನ್ನು ಯಾರು ಶೋಷಣೆ ಮಾಡಿದ್ರೋ ಆ ಕಾಲ ನಮ್ಮ ಅವಧಿಯಲ್ಲಿ ಮರುಕಳಿಸೋದಿಲ್ಲ. ನೀವೆಲ್ಲ ಧೈರ್ಯವಾಗಿರಿ, ಸಂತೋಷವಾಗಿರ್ರಿ, ನಾನು ನಿಮ್ಮ ಜೊತೆಯಲ್ಲಿ ಇರ್ತೀನಿ. ಹಾಗಾಗಿ ಇದೇ ಮಾತನ್ನು ಹೇಳಂತ ಸರ್ಕಾರ ನಿಮ್ಮ ಜೊತೆಯಲ್ಲಿದೆ. ಇದೇ ಮಾತನ್ನು ಹೇಳಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನಿಮ್ಮ ಜೊತೆಯಲ್ಲಿದ್ದಾರೆ. ಹಾಗಾಗಿ ಎಷ್ಟು ಅನುದಾನ ಬೇಕೋ ಮೈನಾರಿಟೀಸ್ ಇಲಾಖೆಯಿಂದ ಈಗ ನಮ್ಮ ಸಚಿವರು, ಇನ್ನೊಬ್ರು ಸಚಿವರಾಗಿರ್ತಂತ ರಹೀಂ ಖಾನ್ ಅವ್ರನ್ನ ಭೇಟಿ ಮಾಡ್ತಿದ್ದೆ. ಅವರು ತುಂಬಾ ಸಂತೋಷ, ತುಂಬಾ ಒಳ್ಳೆ ಹೃದಯವಂತರು ಸಿಕ್ಕಿದ್ದಾರೆ. ಸ್ಪೀಕರ್ ಅಂತೂ ಇನ್ನ ಹೇಳ್ತಿರೋದು ಅಂತವ್ರು ಸಿಕ್ಕಿದ್ದಾರೆ. ಮುಂದೊಂದು ದಿನ ಅವರೆಲ್ಲರನ್ನು ಇಲ್ಲಿ ಕರೆಸುವಂತ ಒಂದು ಸಂಕಲ್ಪ ನಾನು ಮಾಡ್ಕೊಂಡಿದ್ದೀನಿ. ಹಾಗಾಗಿ ಒಂದು ಸಮಿತಿ ಮಾಡಿಕೊಂಡು ನೀವೆಲ್ಲರೂ ನಿಮ್ಮ ಈ ಬೇಡಿಕೆಗಳನ್ನು ಈಡೇರಿಸೋದಕ್ಕೆ ನೀವು ತಯಾರಾಗಿರ್ಬೇಕು. ಅದ್ರ ಜೊತೆಗೆ ಒಂದು ಸಣ್ಣ ಕಿವಿ ಮಾತನ್ನು ಹೇಳ್ತೀನಿ ನಿಮ್ಮೆಲ್ಲರಿಗೆ. ಅಭಿವೃದ್ಧಿ ವಿಚಾರದಲ್ಲಿ ನೀವು ಯಾವುದೇ ರೀತಿಯಾಗಿರ್ತಕ್ಕಂಥ ಭಿನ್ನಾಭಿಪ್ರಾಯಗಳಿದ್ರೆ ಖಂಡಿತ ಆಗಲ್ಲ. ಒಳ್ಳೆ ಅವಕಾಶ ಸಿಕ್ಕಿದೆ. ಭಿನ್ನಾಭಿಪ್ರಾಯವನ್ನ ಎಲ್ಲರೂ ಮರೆತು ನಿಮ್ಮ ಏನಾಗಬೇಕು ಅಂತ ಹೇಳಿದ್ರೆ, ಎಲ್ಲೆಲ್ಲಿ 43 ಮಸೀದಿಗಳಿರ್ಬೋದು, 47 ನಮ್ಮ ಮುಸಲ್ಮಾನ್ ಬಾಂಧವರು ವಾಸ ಮಾಡುವಂತ ಹಳ್ಳಿಗಳಿರ್ಬೋದು, ಅವ್ರಿಗೆಲ್ಲರಿಗೂ ಮತ್ತು AC ಅವರ ಹತ್ರ ಮಾತಾಡಿ ಅದಾಗ್ಲೇ ಇವ್ರಿಗೆ ಆರ್ಡರ್ ತಲುಪಿದೆ 20 ಗುಂಟೆ ಅನ್ನುವಂಥದ್ದು ನನಗೆ ಗಮನದಲ್ಲಿತ್ತು. ಯಾವ ಕಾರಣಕ್ಕೆ ಕೊನೆಯ ಹಂತದಲ್ಲಿ ನಿಂತಿದೆ ಗೊತ್ತಿಲ್ಲ. ಆ ಸಂದರ್ಭದಲ್ಲಿ 2 ತಿಂಗಳು 3 ತಿಂಗಳು ನೀತಿ ಸಂಹಿತೆಯಿಂದ ಅದನ್ನ ಏನಾಯ್ತು ಅಂತ ಪರಿಶೀಲನೆ ಮಾಡೋಕ್ಕಾಗಲಿಲ್ಲ. ಇವತ್ತೇ ನಾನು ಸಂಬಂಧಪಟ್ಟಂತ ಆತ್ಮೀಯರ ಜೊತೆಯಲ್ಲಿ ಕೂರಿಸ್ಕೊಂಡು ಮೊಟ್ಟ ಮೊದಲ ಬಾರಿಗೆ ಸಿದ್ಧಿಹಳ್ಳಿ 20 ಗುಂಟೆ ಕಬ್ರಸ್ಥಾನಕ್ಕೆ ಮಂಜೂರು ಮಾಡಿಸೋದು ಇನ್ನೊಂದು ವಾರದಲ್ಲಿ ಅದು ಮಂಜೂರಾಗಿ ಬರ್ತದೆ. ಅದು ಬಹಳ ಸಂತೋಷದ ವಿಷಯ. ಇನ್ನ ಮುಂದಿನ ದಿನದಲ್ಲಿ ಒಂದೊಂದಾಗಿ ಎಲ್ಲಾ ಕಾರ್ಯಗಳಾಗ್ತವೆ, ಎಲ್ಲ ಕೆಲಸಗಳಾಗ್ತವೆ, ಅದ್ರ ಬಗ್ಗೆ ಯಾರಿಗೂ ಸಂದೇಹ ಇಲ್ಲ. ಈಗಾಗಲೇ ಸಿದ್ಧಿಹಳ್ಳಿಗೆ ಎಲ್ಲ ಪೂರ್ಣ ಪ್ರಮಾಣದಲ್ಲಿ ಇವತ್ತು 20 ಗುಂಟೆ ಕಬ್ರಸ್ಥಾನಕ್ಕೆ ಮಂಜೂರಾಗಿದೆ.
ಇದೇ ವೇಳೆ ಹಿರಿಯರು ಮತ್ತು ಕಿರಿಯರೆನ್ನದೇ ಪರಸ್ಪರ ವಿನಿಮಯ ಮಾಡಿಕೊಳ್ಳುವ ಮೂಲಕ ಶುಭ ಹಾರೈಸಿದ್ರು.
ಈ ಸಂದರ್ಭದಲ್ಲಿ ಮುಸ್ಲಿಂ ಸಮುದಾಯದ ಮುಖಂಡರಾದ ಕಲಂದರ್ ಖಾನ್, ಇಕ್ಬಾಲ್ ಅಹಮದ್, ಅನ್ವರ್ ಸಾಬ್, ಅತಹರ್ ಖಾನ್, ಬಿಲಾಲ್ ಮಸ್ಜಿದಿಯ ಅಧ್ಯಕ್ಷ ಇಮಾಮ್ ಅಲಿ, ಕೆಪಿಸಿಸಿ ಎಸ್ಟಿ ಘಟಕದ ರಾಜ್ಯಾಧ್ಯಕ್ಷ ಕೆಪಿ ಪಾಲಯ್ಯ, ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷ ಶಂಶೀರ್ ಅಹಮದ್, ಪಟ್ಟಣ ಪಂಚಾಯಿತಿ ಸದಸ್ಯರಾದ ಮೊಹಮ್ಮದ್ ಅಲಿ, ಲುಕ್ಮಾನುಲ್ಲಾ ಖಾನ್, ಶಕೀಲ್ ಅಹಮದ್, ನಿವೃತ್ತ ಉಪನ್ಯಾಸಕ ಶಂಶುದ್ದೀನ್, ಉಪನ್ಯಾಸಕ ತಿಪ್ಪೇಸ್ವಾಮಿ, ಕಾಂಗ್ರೆಸ್ನ ಮುಖಂಡರಾದ ಪಲ್ಲಾಗಟ್ಟೆ ಶೇಖರಪ್ಪ, ಬಿ ಮಹೇಶ್ವರಪ್ಪ, ಹಾಫೀಜುಲ್ಲಾ, ದಾದಾ ಪೀರ್ ಸೇರಿದಂತೆ ಮುಸ್ಲಿಂ ಸಮಾಜದ ಮುಖಂಡರು ಮತ್ತಿತರರಿದ್ದರು.
ಅರುಣ್ ಮನೆಗಳ
ST community के सदर हुए केपी पालना है, उनको भी हमारे जमात के तरफ से।